ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಆ, ಇಲ್ಲಿ ಮುರಾರ್ಜಿ ದೇಸಾಯಿ ಮತ್ತು ಆದರ್ಶ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ಈ ಕಿತ್ತೂರಾಣಿ ಚೆನ್ನಮ್ಮ ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂತ ಕಾಲ್ಫಾರ್ಮ್ಗಳನ್ನಾಗಿದ್ದಲ್ಲ, ಹದಿನೈದನೇ ತಾರೀಕಿಗೆ ಎಕ್ಸಾಮ್ಸ್ ಇದಾವೆ. ಆರ್ ಎಮ್ ಎಸ್ ಏನು ಮಾಡ್ತಾನಪ್ಪ ಅಂದ್ರೆ ಸಪ್ರೇಟ್ ಆಗಿ ಬಿಡ್ತಾನೆ. ಹಾಗಾದ್ರೆ ಈ ಎಕ್ಸಾಮ್ ಸಂಬಂಧಪಟ್ಟಂತೆ ಮುರಾರ್ಜಿ ದೇಸಾಯಿ ಆಗಲಿ, ಕಿತ್ತೂರಾಣಿ ಚೆನ್ನಮ್ಮ ಆಗಲಿ, ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂತ ಮ್ಯಾಥ್ಸ್ ಕ್ವಶನ್ ಪೇಪರ್ಗಳನ್ನು ಇಷ್ಟು ಸಿಂಪಲ್ ಆಗಿ ಕ್ವಶನ್ಸ್ನ ಸೆಟ್ ಮಾಡ್ತಾನೆ ಅಂದ್ರೆ, ಹಾಗಾದ್ರೆ ಯಾವ ಥರ ಕ್ವಶನ್ಸ್ಗಳನ್ನ ಎರಡು ಸಾವಿರದ ಹದಿನೇಳರಿಂದ ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ತೆಗೆದುಕೊಂಡಿದ್ದೀನಿ. ಅವೆಲ್ಲ ಪ್ರಶ್ನೆ ಪತ್ರಿಕೆಗಳದ್ದು ಮ್ಯಾಥ್ಸ್ದು ಸಪ್ರೇಟಾಗಿ ಸೀರೀಸ್ಗಳನ್ನ ಹಾಕ್ತಿದ್ದೀನಿ. ಈಗಾಗಲೇ ವಿಜ್ಞಾನಗಳನ್ನು ಹೇಳಿದ್ದೀನಿ, ಇವತ್ತು ಮ್ಯಾಥ್ಸ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸಮಾಜ ವಿಜ್ಞಾನ, ಈ ಥರ ಎಲ್ಲ ಕ್ವಶನ್ಸ್ಗಳನ್ನು ಮಾಡ್ತಾ ಇರ್ತೀನಿ. ಎಲ್ಲವೂ ನೀವು ಪ್ಲೇಲಿಸ್ಟ್ ಒಳಗಡೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ನೀವು ಮಾಡಬೇಕಾಗಿದ್ದಷ್ಟೇ, ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಆ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಬಿಡ್ರಿ. ನಿಮ್ಗೆ ಎಲ್ಲವೂ ನಾವು ಕ್ಲಾಸಸ್ನಲ್ಲಿ ನೋಟಿಫಿಕೇಶನ್ಸ್ಗಳು ಬರ್ತವೆ, ಎಲ್ಲ ವಿಡಿಯೋಗಳು ಸರಿಯಾಗಿ ಸಿಗ್ತವೆ. ಹಾಗಾದ್ರೆ ವಿಜ್ಞಾನದ ಒಳಗಡೆ ಪ್ರಮುಖ ಪ್ರಶ್ನೆಗಳನ್ನ ಇದೇ ಥರ ಇಷ್ಟೇ ಸಿಂಪಲ್ ಕ್ವಶನ್ಸ್ನ ಕೇಳ್ತಿರ್ತಾನೆ. ಲಂಬಕೋನದ ಅಳತೆ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ನೀವು ಸ್ಕೂಲ್ನಲ್ಲಿ ಬಾಯ್ಪಾಟ್ ಮಾಡಿರ್ತೀರಿ, ಸರ್ ಲಂಬಕೋನದ ಅಳತೆ ತೊಂಬತ್ತು ಡಿಗ್ರಿ ಅಂತೇಳಿ ನಮ್ಮ ಸ್ಕೂಲ್ನಲ್ಲಿ ಹೇಳ್ಯಾರ. ಇಲ್ಲಿ ತೊಂಬತ್ತು ಡಿಗ್ರಿ ಆಪ್ಷನ್ಸ್ದಾಗ ಇಲ್ಲ. ಹಾಗಾದ್ರೆ ಯಾವ್ದು ರೈಟ್ ಆನ್ಸರ್ ಹಾಕ್ಬೇಕು? ಸರ್ ತೊಂಬತ್ತು ಡಿಗ್ರಿ ಲಂಬಕೋನದ ಅಳತೆ ನೀನು ಪರ್ಫೆಕ್ಟಾಗಿ ಗೊತ್ತಿದೆ ಅಂದ್ರೆ ಇಲ್ಲಿ ಕೊಟ್ಟಂಥ ಆಪ್ಷನ್ಸ್ ಯಾವುದನ್ನು ನೀನು ಭಾಗ ಮಾಡಿದಪ್ಪ ಅಂದ್ರೆ ಅಥವಾ ಸಿಂಪ್ಲಿಫಿಕೇಶನ್ಸ್ ಮಾಡಿದಪ್ಪ ಅಂದ್ರೆ ತೊಂಬತ್ತು ಬರ್ತದೆ. ಇಲ್ಲಿ ನೂರ ಎಂಬತ್ತದಾಗ ಎರಡು ಕಳೆದೆ ಅಂದ್ರೆ ನೂರ ಎಪ್ಪತ್ತೆಂಟು ಬರ್ತದೆ. ಇದು ಲಂಬಕೋನ ಅಳತೆ ಆಗಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಆಪ್ಷನ್ಸ್ ಒಂದು ಹೋಯ್ತು. ಇಲ್ಲಿ ನೂರ ಎಂಬತ್ತು ಪ್ಲಸ್ ಎರಡು ಮಾಡಿದಪ್ಪ ನೂರ ಎಂಬತ್ತೆರಡು, ನೂರ ಎಂಬತ್ತೆರಡು ಅಂದ್ರೆ ಇದು ಸರಳ ಕೋನಕ್ಕಿಂತ ಜಾಸ್ತಿ ಆಗ್ಬಿಡ್ತು. ಹಾಗಾಗಿ ಇದು ಕೂಡ ಅಲ್ಲ. ಹಾಗಾದ್ರೆ ನೂರ ಎಂಬತ್ತು ಡಿವೈಡೆಡ್ ಬೈ ಟೂ ಇದೆ. ಹಾಗಾದ್ರೆ ನೂರ ಎಂಬತ್ತನ್ನ ಎರಡು ಭಾಗ ಡಿವೈಡೆಡ್ ಬೈ ಟೂ ಅಂದ್ರೇನು ಎರಡು ಭಾಗ ಮಾಡೋದು. ನೂರ ಎಂಬತ್ತರದ ಎರಡು ಭಾಗ ಮಾಡಿದ್ರಾಗ ತೊಂಬತ್ತು ಡಿಗ್ರಿ. ಹಾಗಾದ್ರೆ ಎರಡು ಒಂದೇ ಎರಡು, ಎರಡು ಒಂಬತ್ತಲೆ ಹದಿನೆಂಟು, ಇದೊಂದು ಜೀರೋ ಇದೆ, ಜೀರೋ, ತೊಂಬತ್ತು ಡಿಗ್ರಿ ಬಂತು. ಹಾಗಾದ್ರೆ ತೊಂಬತ್ತು ಡಿಗ್ರಿ ಇದು ಬರ್ತೈತೆ ಅನ್ನೋದಾದ್ರೆ ಇದೇ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೂರ ಎಂಬತ್ತು ಇಂಟು ಟೂ ಮಾಡ್ರಿ, ಇಲ್ಲಿ ಮಲ್ಟಿಪ್ಲಿಕೇಶನ್ಸ್ ಇದೆ. ಹದಿನೆಂಟು ಏಳು ಎಷ್ಟಪ್ಪ ಅಂದ್ರೆ ಮೂವತ್ತಾರು, ಇದೊಂದು ಜೀರೋ ಇದೆ, ಜೀರೋ, ತ್ರೀ ಸಿಕ್ಸ್ಟಿ ಡಿಗ್ರಿ. ಇದು ಪೂರ್ಣ ಕೋನ ಅಂತೇಳಿ ಕರಿತೀವಿ. ಹೀಗಾಗಿ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಒಂದು, ಮೂರು, ಐದು, ಏಳು, ಒಂಬತ್ತು ಮತ್ತು ಹನ್ನೊಂದು ಇವುಗಳ ಮೊತ್ತ. ಮೊತ್ತ ಅಂತ ಏನಪ್ಪ ಅಂದ್ರೆ ಕೂಡಿಸು ಅಂತ ಹೇಳಿರ್ತಾರೆ ನಿಮ್ಗೆ. ಕೂಡಿಸಿದಾಗ ನೋಡ್ರಿ, ಕೂಡಿಸಿದಾಗ ಎಲ್ಲ ಆನ್ಸರ್ ಬರ್ತದೆ ನೋಡ್ರಿ. ಇದು ಆ ಒಂದು ಮೂರು ಎಷ್ಟಪ್ಪ ಅಂದ್ರೆ ನಾಲ್ಕು, ನಾಲ್ಕು ಐದು ಇದು ಒಂಬತ್ತಾಯ್ತು, ಒಂಬತ್ತು ಒಂಬತ್ತು ಹದಿನೆಂಟು, ಹದಿನೆಂಟು ಇಲ್ಲಿ ಏಳು ಬಿಟ್ಟು ನಾನು ಹದಿನೆಂಟು ಒಂದು ಇಲ್ಲೇ ಕೊಡು, ಇದನ್ನು ಏಳು ಕೂಡಿಸ್ಕೊಂಬಿಡ್ರಿ. ಹದಿನೆಂಟಕ್ಕೆ ಒಂದು ಏಳು ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಹದಿನೆಂಟಕ್ಕೆ ಎರಡು ಕೂಡಿಸಿದ್ರೆ ಇಪ್ಪತ್ತಾಯ್ತು, ಮ್ಯಾಗಿಂದ ಒಂದು ಐದು ಇಪ್ಪತ್ತೈದು ಆಯಿತು. ಇಪ್ಪತ್ತೈದಕ್ಕೆ ಹನ್ನೊಂದು ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಮೂವತ್ತ ಆರು ಆಗ್ತದೆ. ಎಷ್ಟಾಗ್ತದೆ? ಮೂವತ್ತ ಆರು ಆಗ್ತದೆ. ಮೂವತ್ತಾರು ಇದನ್ನು ಕೂಡಿಸಿದಾಗ ಎಷ್ಟು ಬಂತಪ್ಪ ಅಂದ್ರೆ ಮೂವತ್ತಾರು ಅಂತೂ ಬಂತು.
ಸರ್ ಹಾಗಾದರೆ ಯಾವುದನ್ನು ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ನಮ್ಗೆ ಮೂವತ್ತಾರು ಬರ್ತದ, ಅದು ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ಇಪ್ಪತ್ತೇಳು ಮೂರಲೆ ಎಷ್ಟಪ್ಪ ಅಂದರೆ ಎಂಬತ್ತೊಂದು ಬರ್ತದ, ಹೀಗಾಗಿ ಇದು ಆಪ್ಷನ್ಸ್ ಆಗಲ್ಲ. ಒಂಬತ್ತೇಳೆ ಎಷ್ಟಪ್ಪ ಅಂದ್ರೆ ಇದು ಹದಿನೆಂಟು ಬರ್ತದ, ಹೀಗಾಗಿ ಇದು ಆಪ್ಷನ್ಸ್ ಅಲ್ಲ. ಇಪ್ಪತ್ತೆರಡು ಐದು ಅಪ್ಪ ಅಂದ್ರೆ ನೂರ ಹತ್ತು ಜಾಸ್ತಿ ಆಯಿತು, ಇದು ಅಂತೂ ಸಂಬಂಧ ಇಲ್ಲ. ಹಾಗಾದರೆ ಹದಿನೆಂಟು ಏಳೆ ಎಷ್ಟಪ್ಪ ಅಂದ್ರೆ ಮೂವತ್ತ ಆರು. ಹಾಗಾದರೆ ಇವುಗಳ ಮೊತ್ತ ಏನಾಗಿರ್ತದಪ್ಪ ಅಂದ್ರೆ ಹದಿನೆಂಟು ಇಂಟು ಟೂ ಆಗಿರ್ತದೆ. ಈ ಥರ ಈ ಕ್ವಶನ್ಸ್ಗಳನ್ನ ಏನು ಮಾಡಕ್ಕಪ್ಪ ಅಂದ್ರೆ ನಾವು ಬಿಡಿಸ್ಕೊತಾ ಬರಬೇಕು. ಇದು ಎರಡು ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ, ಏನು ಕೇಳಿದಾನಪ್ಪ ಅಂದ್ರೆ ಐದು ಅಂಕಿಯ ಅತ್ಯಂತ ದೊಡ್ಡ ಮತ್ತು ಚಿಕ್ಕ ಸಂಖ್ಯೆಗಳ ಡ್ಯಾಶ್ ಅಂತೇಳಿ ಕೊಟ್ಟಿದ್ದಾನೆ. ಅಂದರೆ ಮೊತ್ತ, ಐದು ಅಂಕಿಯ ಅತ್ಯಂತ ದೊಡ್ಡ ಮತ್ತು ಚಿಕ್ಕ ಸಂಖ್ಯೆಗಳ ಮೊತ್ತ ಎಷ್ಟಾಗ್ತದೆ ನೋಡ್ರಿ. ಐದು ಅಂಕಿ ಅತ್ಯಂತ ದೊಡ್ಡ ಸಂಖ್ಯೆ ಅಂದ್ರೆ ಐದು ಒಂಬತ್ತು ಬರ್ಕೋಬೇಕಂತ ಹೇಳಿದ್ರಿ, ಹೌದಾ? ಐದು ಅಂಕಿ ಅತ್ಯಂತ ದೊಡ್ಡ ಸಂಖ್ಯೆ ಅಂದ್ರೆ ಐದು ಒಂಬತ್ತು ಬರ್ಕೊಂಬಿಡ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು ಅಂಕಿಯ ಅತ್ಯಂತ ದೊಡ್ಡ ಸಂಖ್ಯೆ ಇಷ್ಟು ಬರ್ತದೆ. ಇನ್ನು ಮತ್ತು ಚಿಕ್ಕ ಸಂಖ್ಯೆ, ಐದು ಅಂಕಿಯ ಚಿಕ್ಕ ಸಂಖ್ಯೆ ಯಾವುದಪ್ಪ ಅಂದ್ರೆ ಮೊದಲು ಒಂದು ಬರೀಬೇಕು, ಉಳಿದಿದ್ದೆಲ್ಲ ಕೂಡ ಏನು ಮಾಡಬೇಕಪ್ಪ ಅಂದ್ರೆ ಜೀರೋನ ಬರೀಬೇಕು. ಇದು ಐದು ಅಂಕಿ ಅತ್ಯಂತ ಚಿಕ್ಕ ಸಂಖ್ಯೆ ಆಗಿರ್ತದೆ. ಇವುಗಳು ಮೊತ್ತ ಮೊತ್ತ ಅಂದಾಗ ಕೂಡಿಸ್ರಿ, ಒಂಬತ್ತಕ್ಕೊಂಬತ್ತು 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 ಒಂಬತ್ತು ಒಂದು ಎಷ್ಟಪ್ಪ ಅಂದ್ರೆ ಹತ್ತು. ಇದು ಇರುವಂಥ ಆಪ್ಷನ್ಸ್ ಎಲ್ಲಿದೆ ಹುಡುಕ್ರಿ. ಇದು ಇರುವಂಥ ಆಪ್ಷನ್ಸ್ ಎಲ್ಲಿದೆಪ್ಪ ಅಂದ್ರೆ ಹತ್ತು ಫೋರ್ ಬಲ್ ನೈನ್ ಆಪ್ಷನ್ಸ್ ಎದಲ್ಲಿದೆ. ಇಲ್ಲಿ ತ್ರಿಬಲ್ ನೈನ್ ಇದೆ, ಇದು ಅಲ್ಲ, ಇದು ಅಂತೂ ಸಂಬಂಧ ಇಲ್ಲ, ಇದು ಬರೀ ಹತ್ತು ಸಾವಿರ ಇದೆ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಕರೆಕ್ಟ್ ಆದಂಥ ಉತ್ತರ ಆಗ್ತದೆ. ಮೊತ್ತ ಅಂತ ಕೇಳಿದಾಗ ಕೂಡಿಸ್ಬೇಕು, ಅದೇ ವ್ಯತ್ಯಾಸ ಅಂದಾಗ ಕಳಿಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಶೈಲಾಳು ಶೈಲಾಳು ಹನ್ನೊಂದು ನೂರ ಇಪ್ಪತ್ತ್ಮೂರು ಮಿಠಾಯಿಗಳನ್ನು ತನ್ನ ಇಪ್ಪತ್ತೈದು ಜನ ಗೆಳತಿಯರಿಗೆ ಸಮನಾಗಿ ಅಥವಾ ಸಮವಾಗಿ ಹಂಚುತ್ತಾಳೆ. ನಂತರ ಅವಳ ಬಳಿ ಇಪ್ಪತ್ತ್ಮೂರು ಮಿಠಾಯಿಗಳು ಉಳಿದರೆ ಪ್ರತಿಯೊಬ್ಬರಿಗೆ ಹಂಚಿದ ಮಿಠಾಯಿಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳಿದೆ. ಇದನ್ನೇನಿಲ್ಲ, ಪ್ರತಿಯೊಬ್ಬರಿಗೆ ಹಂಚಿದ್ದು ಅಂತ ಬರ್ತಪ್ಪ ಅಂದ್ರೆ ಭಾಗ ಮಾಡ್ಕೋತ ಬರ್ಬೇಕು. ಹಾಗಾದ್ರೆ ಎಷ್ಟು ಮಿಠಾಯಿಗಳದಾವ ಆಕಿನ ಬಲ್ಲಿ? ಹನ್ನೊಂದು ನೂರ ಇಪ್ಪತ್ತ್ಮೂರು ಮಿಠಾಯಿಗಳದಾವೆ. ಹಾಗಾದ್ರೆ ಎಷ್ಟು ಜನ ಆಕಿನ ಬಲ್ಲಿ ಸ್ನೇಹಿತರಿದ್ದಾರೆ? ಇಪ್ಪತ್ತೈದು ಜನ ಸ್ನೇಹಿತರ. ಇಪ್ಪತ್ತೈದರಿಂದ ಇದನ್ನ ಭಾಗಾಕಾರ ಮಾಡ್ಕೋತಾ ಬರ್ರಿ. ಇಪ್ಪತ್ತೈದರ ಮಗ್ಗಿ ಒಳಗಡೆ ಇಲ್ಲಿ ಹನ್ನೊಂದು ಫಸ್ಟ್ ಎರಡು ನಂಬರ್ ತಗೊಂಡು ಚೆಕ್ ಮಾಡ್ಬೇಕು. ಎರಡು ಇಪ್ಪತ್ತೈದಕ್ಕಿಂತ ಹನ್ನೊಂದು ಸ್ಥಾನ ಇದೆಯಪ್ಪ ಅಂದ್ರೆ ಮೂರು ನಂಬರ್ನ ಚೆಕ್ ಮಾಡಬೇಕು. ಇಪ್ಪತ್ತೈದರ ಮಧ್ಯೆ ನೂರ ಹನ್ನೆರಡಿಲ್ಲ, ಅದಕ್ಕಿಂತ ಸಣ್ಣ ಸಂಖ್ಯೆ ನೂರು ಇದೆ. ಇಪ್ಪತ್ತೈದಷ್ಟಲೇ ನೂರು, ಇಪ್ಪತ್ತೈದು ನಾಲ್ಕಲೆ ನೂರು ಅಂತೇಳಿ ಕರಿತೀರಿ. ಇಪ್ಪತ್ತೈದು ನಾಲ್ಕಲೆ ನೂರು. ಇಲ್ಲಿ ಎರಡರಾಗ ಜೀರೋ ಕೆಳಗಡೆ ಅಂದ್ರೆ ಎರಡನ್ನ ಬರ್ಕೋರಿ, ಒಂದಿದೆ, ಒಂದು ಒಂದರ ಒಂದು ಕಳೆದ್ರೆ ಜೀರೋ. ಇಪ್ಪತ್ತೈದಕ್ಕಿಂತ ಹನ್ನೆರಡು ಸ್ಥಾನದ ಹಾಕದಪ್ಪ ಅಂದ್ರೆ ನೆಕ್ಸ್ಟ್ ನಂಬರ್ನ ಇಳಿಸ್ಕೋರಿ. ನೆಕ್ಸ್ಟ್ ಸೇಮ್ ಅಗೇನ್ ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು ಮತ್ತೆ ಜಾಸ್ತಿ ಆಗ್ತದೆ, ಅದಕ್ಕೆ ಸಣ್ಣ ಸಂಖ್ಯೆನ ತೊಗೋಬೇಕು ನಾವು. ಇಪ್ಪತ್ತೈದು ಇಪ್ಪತ್ತೈದು ನಾಲ್ಕಲೆ ಮತ್ತೆ ನೂರು. ಹಾಗಾದರೆ ನೂರ ಇಪ್ಪತ್ತ್ಮೂರು ಒಳಗಡೆ ನೂರು ತೆಗೆದ್ರೆ ಇಪ್ಪತ್ತ್ಮೂರು ಉಳಿತು. ಹಾಗಾದ್ರೆ ಅವ್ರು ಹೇಳ್ದಂಗೆ ಇದು ಮ್ಯಾಚ್ ಆಯ್ತಿಲ್ಲ ನೋಡ್ರಿ. ನೂ ಒಂದು ಸಾವಿರದ ಒಂದೂರ ಇಪ್ಪತ್ತ್ಮೂರು ಮಿಠಾಯಿಗಳದಾವ, ತನ್ನ ಇಪ್ಪತ್ತೈದು ಜನರಿಗೆ ಸಮನಾಗಿ ಹಂಚುತ್ತಾಳೆ. ನಂತರ ಅವಳ ಬಳಿ ಇಪ್ಪತ್ತ್ಮೂರು, ಇಲ್ಲಿ ಶೇಷ ಏನು ಉಳಿತೈತಿ ಇಪ್ಪತ್ತ್ಮೂರು ಆಕಿನ ಬಳಿ ಉಳಿದಿದ್ದವು, ಅವು ಹಂಚಕ್ಕೆ ಸಾಧ್ಯ ಇಲ್ಲ ಈಗ. ಯಾಕೆ ಇಪ್ಪತ್ತೈದು ಜನ ಅದಾರ ಅವರು, ಅದಕ್ಕೋಸ್ಕರ ಇಪ್ಪತ್ತ್ಮೂರು ಮಿಠಾಯಿಗಳು ಬೀಳ್ತವೆ. ಹಾಗಾದರೆ ಅವಳು ಪ್ರತಿಯೊಬ್ಬರಿಗೆ ಎಷ್ಟು ಹಂಚದಂಗಾಯ್ತು? ಇಲ್ಲಿ ಬಂದಿದ್ದೆಷ್ಟು ಭಾಗಲಬ್ಧ ನಲವತ್ನಾಲ್ಕು. ಹಾಗಾದರೆ ಪ್ರತಿಯೊಬ್ಬರಿಗೆ ಆಕಿ ಎಷ್ಟೆಷ್ಟು ಹಂಚದಂಗಾಯ್ತಪ್ಪ ಅಂದ್ರೆ ನಲವತ್ನಾಲ್ಕು ನಲವತ್ನಾಲ್ಕು ಮಿಠಾಯಿಗಳನ್ನು ಹಂಚದಂಗಾಯ್ತು.
ಹೀಗಾಗಿ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು ಯಾಕೆ ಬಿಡಿಸ್ಬೇಕಪ್ಪ ಅಂತ ನಾ ಹೇಳಾಕ್ತೀನಿ ಅಂದರೆ, ಈ ಥರ ಕ್ವಶನ್ ಪೇಪರ್ಗಳು ಸೆಟ್ ಆಗ್ತವೆ. ಮಾಡಲ್ ಕ್ವಶನ್ ಪೇಪರ್ಗಳನ್ನು ನಾನು ಅವಕ್ಕೂ ಬಿಡಿಸ್ತಾ ಇಲ್ಲ, ನೆಕ್ಸ್ಟ್ ಮಾಡಲ್ ಕ್ವಶನ್ ಪೇಪರ್ಗಳು ಬಿಡಿಸ್ತೀನಿ. ಮೊದಲ ಒಂದು ರೌಂಡ ಅಫಿಷಿಯಲ್ ಕ್ವಶನ್ಸ್ಗಳನ್ನು ಮುಗಿಸ್ಕೊಂಡ್ಬರ್ತೀನಿ. ಈಗ ನಲವತ್ನಾಲ್ಕನ್ನು ಎರಡರಿಂದ ಭಾಗಿಸಿದಾಗ ಬರುವ ಶೇಷ ಏನು? ಸರ್ ಇಷ್ಟು ಸಿಂಪಲ್ ಕ್ವಶನ್ಸ್ನ ಕೇಳ್ತಾನೆ, ಬೇಕಾದ್ರೆ ನೀವು ಕ್ವಶನ್ ಪೇಪರ್ ತೆಗೆದು ನೋಡ್ರಲ್ಲ, ಇವೇ ಕ್ವಶನ್ಸ್ಗಳಿದಾವೆ. ಎರಡು ಸಾವಿರದ ಹದಿನೇಳು ಪ್ರಶ್ನೆ ಪತ್ರಿಕೆ ಇದು. ನಲವತ್ನಾಲ್ಕನ್ನು ಎರಡರಿಂದ ಭಾಗಿಸಿದಾಗ ಬರುವ ಶೇಷ, ನಲವತ್ನಾಲ್ಕನ್ನು ಎಷ್ಟರಿಂದ ಭಾಗಿಸಿದೆ ಅಂತ ಹೇಳ್ಯಾರ ಅವರು? ಎರಡರಿಂದ ಭಾಗಿಸಿದೆ ಅಂತ ಹೇಳ್ಯಾರ. ಎರಡು ಒಂದು ಎರಡು, ಎರಡು ಎರಡಲೆ ನಾಲ್ಕು, ಎರಡು ಎರಡಲೆ ನಾಲ್ಕು. ಬರುವ ಶೇಷ ಏನು ಬಂತು? ಶೇಷ ಏನು ಜೀರೋ ಬರ್ತಿಲ್ಲ. ಹಾಗಾದರೆ ಸಂಪೂರ್ಣವಾಗಿ ನಾವು ಭಾಗಿಸ್ಬಿಡ್ತೀವಪ್ಪ ಅಂದ್ರೆ ನಲವತ್ನಾಲ್ಕು ಸಮಸಂಖ್ಯೆ ಇದೆ. ಎರಡರಿಂದ ಭಾಗಿಸಿದವಪ್ಪ ಅಂದ್ರೆ ಯಾವುದೇ ಒಂದು ಸಮಸಂಖ್ಯೆಯನ್ನು ನಾವು ಎರಡರಿಂದ ಭಾಗಿಸಿದಾಗ ಶೇಷ ಏನಾಗಿರ್ತದೆ ಅಂತ ಕ್ವಶನ್ ಕೇಳಿದಾಗ ಶೇಷ ಸೊನ್ನೆ ಆಗಿರ್ತದೆ ಅಂತ ಹೇಳ್ಬೇಕು. ಸಮಸಂಖ್ಯೆ ತಪ್ಪಂದ್ರೆ ನಾವು ಎರಡರಿಂದ ಭಾಗಿಸಿದಾಗ ಶೇಷ ಅಂತೂ ಏನೂ ಉಳಿಯಂಗಿಲ್ಲ, ಶೇಷ ಜೀರೋ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆ? ಐವತ್ತು, ಎರಡು ಮತ್ತು ಒಂದರ ಗುಣಲಬ್ಧವು ಎಷ್ಟು ಅಂತ ಕ್ವಶನ್ಸ್ ಇದೆ. ಗುಣಲಬ್ಧ ಅಂತಂತಂದಾಗ ಗುಣಿಸ್ಬೇಕು. ಎಷ್ಟರದು? ಐವತ್ತು ನೆಕ್ಸ್ಟ್ ಇಂಟು ಟೂ ಇಂಟು ಒಂದರ ಗುಣಲಬ್ಧ ಐವತ್ತೆರಡು ನೂರು, ನೂರು ಒಂದೇ ನೂರು. ಹಾಗಾದರೆ ಇದು ಗುಣಲಬ್ಧ ಎಷ್ಟಾಗ್ತದಪ್ಪ ಅಂದ್ರೆ ನೂರು ಆಗ್ತದೆ. ಹಾಗಾಗಿ ಆಪ್ಷನ್ಸ್ ಇಲ್ಲಿ ಎರಡು ಏನಾಗ್ತದಪ್ಪ ಅಂದ್ರೆ ಸರಿಯಾದ ಆನ್ಸರ್ ಆಗ್ತದೆ. ಐವತ್ತೆರಡು ನೂರು, ನೂರು ಒಂದೇ ನೂರೇ ಅದು ಆಗಬೇಕು. ಈ ಥರ ಕ್ವಶನ್ಸ್ಗಳು ಏನಾಗ್ತವಪ್ಪ ಅಂದ್ರೆ ಇಲ್ಲಿ ಫಾರ್ಮೇಷನ್ಸ್ಗಳು ಆಗ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಧಾರವಾಡದ ನೋಡ್ರಿ, ಧಾರವಾಡದಿಂದ ಒಂದು ಬಸ್ಸು ಇಪ್ಪತ್ತು ಮೂವತ್ತು ಗಂಟೆಗೆ ಹೊರಟು ಮೈಸೂರನ್ನ ಮರುದಿನ ಏಳು ಇಪ್ಪತ್ತೈದು ಗಂಟೆಗೆ ಏನಾಗ್ತದಪ್ಪ ಅಂದ್ರೆ ತಲುಪಿತ್ತು. ಹಾಗಾದರೆ ಬಸ್ಸು ಧಾರವಾಡದಿಂದ ಮೈಸೂರಿಗೆ ಪ್ರಯಾಣಿಸಲು ತೆಗೆದುಕೊಂಡ ಸಮಯ ಎಷ್ಟು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಬಸ್ ಎಷ್ಟು ಹೊಂಟಿದಪ್ಪ ಅಂದ್ರೆ ಬಸ್ಸು ಇಪ್ಪತ್ತು ಮೂವತ್ತು, ಇಪ್ಪತ್ತು ಮೂವತ್ತು ಅಂದರೆ ಎಷ್ಟು ಸಮಯ ಎಷ್ಟು ನೋಡ್ರಿ ಇದು. ಇಪ್ಪತ್ತು ಮೂವತ್ತನ್ನು ನಾವು ಹೆಂಗೆ ಬರಿತೀವಿ? ಇಪ್ಪತ್ತಂದ್ರೆ ಎಷ್ಟು? ಎಂಟು ಗಂಟೆ ಮೂವತ್ತು ನಿಮಿಷ ಅಂತ ತಿಳ್ಕೊಬೇಕು. ಇಪ್ಪತ್ತಂದ್ರೆ ಎಷ್ಟು ಸಮಯ? ಆ ಹನ್ನೆರಡು ಗಂಟೆ ಸಮಯದಾಗ ಇಪ್ಪತ್ತಂದ್ರೆ ಎಷ್ಟು? ಹದಿಮೂರು ಅಂದರೆ ಒಂದು, ಹ್ಞೂ ಹದಿನಾಲ್ಕು ಅಂದ್ರೆ ಎರಡು, ಹದಿಮೂರು ಅಂದ್ರೆ ಹದಿನೈದು ಅಂದ್ರೆ ಮೂರು, ಈ ಥರ ಹದಿನಾರು ಅಂದ್ರೆ ನಾಲ್ಕು, ಇಪ್ಪತ್ತಂದ್ರೆ ಎಷ್ಟಾಗ್ತದಪ್ಪ ಅಂದ್ರೆ ಎಂಟು ಮೂವತ್ತಾಗ್ತದೆ. ಹೌದಾ? ಎಂಟು ಮೂವತ್ತಕ್ಕೆ ಹೋಗ್ಯದಂತ ತಿಳ್ಕೊಳ್ರಿ. ಧಾರವಾಡದಿಂದ ಒಂದು ಬಸ್ಸು ಎಂಟು ಮೂವತ್ತು ಗಂಟೆಗೆ ಹೊರಟು ಮೈಸೂರನ್ನು ಮರುದಿನ ಏಳು ಇಪ್ಪತ್ತೈದಕ್ಕೆ, ಇಲ್ಲಿ ರಾತ್ರಿ ಎಂಟು ಮೂವತ್ತು ಪಿ ಎಮ್ಗೆ ಬಿಟ್ಟದ, ಮರುದಿನ ಬೆಳಗ್ಗೆ ಹೋಗಿದ್ದದು ಎಷ್ಟಕ್ಕಪ್ಪ ಅಂದ್ರೆ ಏಳು ಇಪ್ಪತ್ತೈದಕ್ಕೆ ಹೋಗ್ಯದ ಅಂತ ತಿಳ್ಕೊಳ್ರಿ. ಏಳು ಇಪ್ಪತ್ತೈದಕ್ಕೆ ಹೋಗ್ಯದ ಎ ಎಮ್ಗೆ. ಹಾಗಾದರೆ ಧಾರವಾಡದಿಂದ ಬಸ್ಸು ಧಾರವಾಡದಿಂದ ಮೈಸೂರಿಗೆ ಪ್ರಯಾಣಿಸಲು ತೆಗೆದುಕೊಂಡ ಸಮಯ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಇಲ್ಲಿ ಸ್ವಲ್ಪ ಚೇಂಜಸ್ನ ಮಾಡ್ಕೋತೀನಿ. ಅದು ಏಳು ಇಪ್ಪತ್ತೈದಕ್ಕೆ ಹೋಗದೆ ನಾ ಏನು ಮಾಡ್ಬಿಡ್ತೀನಿ, ಏಳು ಮೂವತ್ತು ಏಳು ಮೂವತ್ತಕ್ಕೆ ಹೋಗ್ಯದ ಅಂತ ತಿಳ್ಕೊಬಿಡ್ತೀನಿ. ಐದು ನಿಮಿಷ ಜಾಸ್ತಿ ತೊಗೊಂಡೇನೆ. ಹಾಗಾದರೆ ಎಂಟು ಮೂವತ್ತರಿಂದ ಇಲ್ಲಿ ಏಳು ಮೂವತ್ತು, ಎಷ್ಟು ತಾಸು ಆಯ್ತು ನೋಡ್ರಿ, ಎಂಟು ಮೂವತ್ತರಿಂದ ಏಳು ಮೂವತ್ತು. ಇಲ್ಲಿ ಎಂಟು ಮೂವತ್ತಿತ್ತಂತಿಕೋ ಹನ್ನೆರಡು ತಾಸು ಆಗಿರ್ತಿತ್ತು. ಇಲ್ಲಿ ಏಳು ಮೂವತ್ತಿರೋದ್ರಿಂದ ಹನ್ನೊಂದು ತಾಸು ಆಗಿರ್ತೈತಿ. ಎಷ್ಟಾಗೈತಿ ಈಗ? ಹನ್ನೊಂದು ತಾಸು ಆಗಿರ್ತದೆ. ಸಮಯ ಹನ್ನೊಂದು ತಾಸು ಹನ್ನೊಂದು ಗಂಟೆ ತೆಗೆದುಕೊಳ್ತು ಅಂತ ತಗೊಳ್ರಿ. ಹನ್ನೊಂದು ಗಂಟೆ ಸಮಯ ತಗೋತಪ್ಪ ಅಂದರೆ ಇಲ್ಲಿ ಹನ್ನೊಂದು ಗಂಟೆ ಎಲ್ಲರಿರುತ್ತೆ ಆಪ್ಷನ್ಸ್ ಇಲ್ಲ. ಹನ್ನೊಂದು ಗಂಟೆ ಆಪ್ಷನ್ಸ್ ಇಲ್ಲ ಅಂದರೆ ಇಲ್ಲಿ ನಾ ಏನು ಮಾಡಿಬಿಟ್ಟಿನಿ, ಏಳು ಇಪ್ಪತ್ತೈದಕ್ಕೆ ಹೋಗೈತದು, ನಾ ಏಳು ಮೂವತ್ತಕ್ಕೆ ಅಂದ್ರೆ ಐದು ನಿಮಿಷ ನಾ ಏನು ಮಾಡೀನಿ, ಹೆಚ್ಚಿಗೆ ಹೋಗ್ಬಿಟ್ಟಿನಿ. ಹಾಗಾದ್ರೆ ಹನ್ನೊಂದು ಗಂಟೆ ಒಳಗಡೆ ಐದು ನಿಮಿಷನ ನೀ ತೆಗಿಬೇಕು. ಹನ್ನೊಂದು ಗಂಟೆ ಒಳಗಡೆ ಐದು ನಿಮಿಷ ಅಂತ ತೆಗೆದ್ರೆ ಹತ್ತು ಗಂಟೆ ಐವತ್ತೈದು ನಿಮಿಷ. ಎಷ್ಟು? ಹತ್ತು ಗಂಟೆ ಐವತ್ತೈದು ನಿಮಿಷ ಆಗ್ತದೆ. ಕೇವಲ ಹನ್ನೊಂದು ಗಂಟೆ ಒಳಗಡೆ ಐದು ನಿಮಿಷನ ತೆಗೆದೀವಪ್ಪ ಅಂದ್ರೆ ಹತ್ತು ಗಂಟೆ ಐವತ್ತೈದು ನಿಮಿಷ ಬರ್ತದೆ. ಹೀಗಾಗಿ ಆ ರೈಲು ಎಷ್ಟು ಸಮಯ ತಗೋತದಪ್ಪ ಅಂದ್ರೆ ಹತ್ತು ಗಂಟೆ ಐವತ್ತೈದು ನಿಮಿಷ ಏನು ಮಾಡ್ತದಪ್ಪ ಅಂದ್ರೆ ಧಾರವಾಡದಿಂದ ಮೈಸೂರಿಗೆ ಹೋಗಲು ಪ್ರಯಾಣಿಸಲು ತೆಗೆದುಕೊಂಡ ಸಮಯ ಆಗಿರ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್, ಸಿಲಿಂಡರ್ನಲ್ಲಿರುವ ಅಂಚುಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಸಿಲಿಂಡರ್ನಲ್ಲಿ ಅಂಚುಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ ಕೊಟ್ಟಾಗ ಇಪ್ಪತ್ತೊಂದು ಹನ್ನೆರಡು ಎಂಟು ಜೀರೋ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ನೀವು ಪಾಠದನೇ ಇದೆ, ಮೂರು ಆಯಾಮದ ಆಕೃತಿಗಳಂತ ಒಂದು ಪಾಠ ಇದೆ. ಆ ಪಾಠದಲ್ಲಿ ಒಂದು ಟೇಬಲ್ ಕೊಟ್ಟಿರ್ತಾನೆ, ನಿಮ್ಗೆ ಅದನ್ನು ನೋಡಿದಾಗ ಇದ್ರ ಒಳಗಡೆ ಸಿಲಿಂಡರ್ ಒಳಗಡೆ ಅಂಚುಗಳನ್ನೇ ಇಲ್ಲ. ಸಿಲಿಂಡರ್ ಆಗಲಿ ಶಂಕ ಆಗಲಿ ಇಲ್ಲಿ ಅಂಚುಗಳಿಲ್ಲ. ಇದಕ್ಕೆ ಮತ್ತೆ ಇನ್ನೊಂದೇನು, ಅಂಚುಗಳಷ್ಟೇ ಅಲ್ಲ ಶೃಂಗಗಳು ಕೂಡ ಇಲ್ಲ. ಹಾಗಾದರೆ ಶೃಂಗಗಳು ಅಂಚುಗಳು ಯಾವುದಕ್ಕದಾವ್ರಿ? ಚೌಕಗಣ ಮತ್ತು ಆಯತಗಣಕ್ಕೆ ಇದಾವೆ. ಚೌಕಗಣದಲ್ಲಿ ಆಯತ ಅಂಗ ಮುಖಗಳು ಎಷ್ಟಪ್ಪ ಅಂದ್ರೆ ಆರು, ಅಂಚುಗಳು ಎಷ್ಟಪ್ಪ ಅಂದ್ರೆ ಹನ್ನೆರಡು, ಶೃಂಗಗಳು ಎಷ್ಟಪ್ಪ ಅಂದ್ರೆ ಎಂಟು. ಸೇಮ್ ಆಯತಗಣಕ್ಕೂ ಕೂಡ ಚೌಕಗಳು ಆ ಮುಖಗಳು ಆರು, ಆ ಅಂಚುಗಳು ಹನ್ನೆರಡು, ನೆಕ್ಸ್ಟ್ ಶೃಂಗಗಳು ಎಂಟು ಇರ್ತವೆ. ಆದರೆ ಯಾವುದಕ್ಕೆ ಇರಂಗಿಲ್ಲಪ್ಪ ಅಂದ್ರೆ ಸಿಲಿಂಡರ್ಗೆ ಇರಂಗಿಲ್ಲ. ಇದೊಂದು ನಿಮ್ಗೆ ಭಯಪಟ್ಟಿರ್ಬೇಕು. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಸಮಮಿತಿ ಅಕ್ಷರಕ್ಕೆ ಒಂದು ಉದಾಹರಣೆ ಯಾವುದು? ಸಮಮಿತಿ ಅಕ್ಷರಕ್ಕೆ ಯಾವುದು? ಸಿಮೆಟ್ರಿ ಅಂತ ಹೇಳಿ ಕರಿತೀವಿ. ಉದ್ದ ಮತ್ತು ಅಡ್ಡವನ್ನು ಕಟ್ ಮಾಡಿದಾಗ ಅದು ಸಮಭಾಗ ಕಟ್ ಆಗ್ತೈತಪ್ಪ ಅಂದ್ರೆ ಅದು ಸಮಮಿತಿ ಆಕೃತಿ ಅಥವಾ ಅಕ್ಷರ ಅಂತ ಕೂಡ ಕರಿತೀವಿ. ಎಪ್ಪನ್ನ ನಾ ಹಿಂಗೆ ಕಟ್ ಮಾಡಿದ್ದಪ್ಪ ಅಂದ್ರೆ ಮೇಲೇನೂ ಬೇರೆ ಆಗ್ತದೆ, ಕೆಳಗಡೆ ಬೇರೆ ಆಗ್ತದೆ. ಜೀನ್ ಹಿಂಗೆ ಕಟ್ ಮಾಡಿದ್ನಪ್ಪ ಅಂದ್ರೆ ಅಥವಾ ಹಿಂಗಾರ ಕಟ್ ಮಾಡಲಿ, ಮೇಲೇನೂ ಬೇರೆ ಆಗ್ತದೆ, ಕೆಳಗಡೆನೂ ಬೇರೆ ಆಗ್ತದೆ. ಅದು ನಮ್ಮ ಸಂಬಂಧಪಡಲ್ಲ. ಜೇನ ಈ ಕಡೆ ಹಿಂಗೆ ಅಡ್ಡ ಕಟ್ ಮಾಡಲಿ, ಇದು ಮೇಲೆ ಬೇರೆ ಆಗ್ತದೆ, ಕೆಳಗೆ ಬೇರೆ ಆಗ್ತದೆ. ಹಿಂಗೆ ಉದ್ದ ಕಟ್ ಮಾಡಿದಾಗ ಕೂಡ ಇದೇ ಈ ಸೈಡ್ ಬೇರೆ ಬರ್ತದೆ, ಈ ಸೈಡ್ ಬೇರೆ ಬರಲ್ಲ. ಹಾಗಾದ್ರೆ ಸಮಮಿತಿ ಅಕ್ಷ ಯಾವ್ದಪ್ಪ ಅಂದ್ರೆ ಈಗ ಎ. ಏನ ನಾ ಹಿಂಗೆ ಕಟ್ ಮಾಡಿದಾಗ ಎರಡೂ ಕಡೆ ಏನಾಗ್ತದಪ್ಪ ಅಂದ್ರೆ ನನಗೆ ಸೇಮ್ ಆಗ್ತದೆ. ಹೀಗಾಗಿ ಆ ಸಮಮಿತಿ ಆಕೃತಿಗೆ ಉದಾಹರಣೆ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಡಿ, ಎ ಅಕ್ಷರ ಏನಾಗ್ತದಪ್ಪ ಅಂದ್ರೆ ಸಮಮಿತಿ ಆಗ್ತದೆ. ಇನ್ನು ಓ ಬರ್ತದೆ, ಎಮ್ ಬರ್ತದೆ, ಈ ಥರ. ನೆಕ್ಸ್ಟ್ ನೋಡ್ರಿ, ಇಪ್ಪತ್ತು ಇಪ್ಪತ್ತು ಸಮನಾದ ಸಮಯ ಎಷ್ಟು ಅಂತ ಕ್ವಶನ್ಸ್ ಇದೆ. ಇಪ್ಪತ್ತು ಇಪ್ಪತ್ತು ಇಪ್ಪತ್ತಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಇಪ್ಪತ್ತಂದ್ರೆ ಎಷ್ಟಪ್ಪ ಅಂದ್ರೆ ಎಂಟು ಗಂಟೆ, ಎಂಟು ಗಂಟೆ ಇಪ್ಪತ್ತು ನಿಮಿಷ. ಹಾಗಾದರೆ ಇಲ್ಲಿ ಎಂಟು ಗಂಟೆ ಇಪ್ಪತ್ತು ನಿಮಿಷ ಇದೆ, ಎಂಟು ಗಂಟೆ ಇಪ್ಪತ್ತು ನಿಮಿಷ ಇದೆ, ಏಳು ಇಪ್ಪತ್ತದ ಏಳು ಇಪ್ಪತ್ತದ ತೆಗೆದು ಬಿಡ್ರಿ.
ಹಾಗಾದರೆ ಎಂಟು ಇಪ್ಪತ್ತಂದ್ರೆ ಸಮಯ ಹನ್ನೆರಡು ಗಂಟೆ ನಂತರ ಎಲ್ಲ ಸಮಯಗಳನ್ನು ಎದುರಾ ಬರೀಬೇಕಂತ ಹೇಳಿದ್ದೀನಿ, ಪಿ ಎಮ್ದಾಗ ಬರೀಬೇಕಾಗಿದೆ. ಎಂಟು ಇಪ್ಪತ್ತು ಇದನ್ನು ಹನ್ನೆರಡು ಗಂಟೆ ಮೇಲೆ ಐತಿ ಇದು ಇಪ್ಪತ್ತು, ಹಾಗಾದರೆ ಎಂಟು ಇಪ್ಪತ್ತು ಪಿ ಎಮ್. ಹೀಗಾಗಿ ಆಪ್ಷನ್ಸ್ನ ನೀವು ಎ ಎನ ಚೂಸ್ ಮಾಡಬೇಕು. ಇಲ್ಲಿ ಎಂಟು ಇಪ್ಪತ್ತು ಎ ಎಮ್ ಅದ, ಆ್ಯಂಟಿ ಮೆರಿಡಿಯನ್ ಎನ್ ಪೋಸ್ಟ್ ಮೆರಿಡಿಯನ್ ಅಂತ ಕರಿತೀವಿ ಎ ಎಮ್ ಪಿ ಎಮ್ ಅಂದರೆ. ಹಾಗಾದರೆ ಇದು ಎ ಎಮ್ದಾಗ ಬರಂಗಿಲ್ಲ, ಹನ್ನೆರಡು ಗಂಟೆಗಿಂತ ಮೇಲೆ ಇದು, ಹನ್ನೆರಡಗಿಂತ ಇಪ್ಪತ್ತು ಮೇಲೆ ಇದೆ, ಹೀಗಾಗಿ ಅದು ಪಿ ಎಮ್ದಾಗ ನಾವು ಬರಿಬೇಕಾಗ್ತದೆ. Next questions, zero point two ಸೆವೆನ್ನ ಭಿನ್ನರಾಶಿಯ ರೂಪ ಏನು ಅಂತ ಕ್ವಶನ್ಸ್ ಇದೆ. ಭಿನ್ನರಾಶಿ ರೂಪ ಅಂತ ಬಂದಾಗ ಹೆಂಗೆ ಬರೀಬೇಕು ಇದನ್ನ? ಭಿನ್ನರಾಶಿ ಇಲ್ಲಿ ಏನಿದೆ, ಕೊಟ್ಟಂಥ ಸಂಖ್ಯೆ ಏನಿರ್ತದೆ ಅದನ್ನ ಮ್ಯಾಪ್ ಬರ್ಕೊಂಬಿಡು. ಇಪ್ಪತ್ತೇಳು ಏಳದ ಇಪ್ಪತ್ತೇಳು ಮ್ಯಾಪ್ ಬರ್ಕೊಳ್ಳಿ, ಡಿವೈಡೆಡ್ ಬೈ ಪಾಯಿಂಟ್ ಎಷ್ಟು ಸ್ಥಾನಕ್ಕಿದೆ, ಬಿಡಿ ಹತ್ತು ನೂರು ಸ್ಥಾನಕ್ಕಿದೆ, ಕೆಳಗಡೆ ನೂರು ಬರಿಬೇಕು ಅಷ್ಟೇ. ಇದು ಆಪ್ಷನ್ಸ್ನ ಹುಡುಕ್ಬೇಕು. ಎಲ್ಲಿದೆ? ಇದು ಹತ್ತಿದೆ, ಇಲ್ಲಿ ಇಪ್ಪತ್ತೇಳು ಬೈ ನೂರಿದೆ, ಇದೇ ಆಪ್ಷನ್ಸ್ ರೈಟ್ ಆನ್ಸರ್ ಆಗ್ತದೆ. ಇದು ಹತ್ತು ಸಾವಿರ ಇದೆ, ಇದು ಕೆಳಗಡೆ ಇದು ಸಾವಿರದ, ಇದು ಸಂಬಂಧ ಇಲ್ಲ. ಆಪ್ಷನ್ಸ್ ಬಿ. ಭಾಳ ಸಿಂಪ್ಲೆಸ್ಟ್ ಕ್ವಶನ್ಸ್ ಇವೆಲ್ಲ ಚಾಪ್ಟರ್ ಹೇಳಿದ್ದೀನಿ, ಚಾಪ್ಟರ್ ನೋಡಿದ್ದೆ ಕರೆ ಆಯ್ತಪ್ಪ ಅಂದ್ರೆ ಇವೆಲ್ಲ ನಿಮ್ಗೆ ಏನು ಅನಿಸ್ತವಪ್ಪ ಅಂದ್ರೆ ಸಿಂಪಲ್ ಅನಿಸ್ತವೆ ಕ್ವಶನ್ಸ್ಗಳು. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಒಂದು ಚೌಕಾಕಾರದ ಮೈದಾನದ ಉದ್ದವು ಇಪ್ಪತ್ತೈದು ಮೀಟರ್, ಹಾಗಾದರೆ ಅದರ ಸುತ್ತಳತೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಒಂದು ಚೌಕಾಕಾರದ ಮೈದಾನ ಇದೆ ಅಂತ ತಿಳ್ಕೊಳ್ಳಿ, ಇದೊಂದು ಚೌಕ, ಒಂದು ಉದ್ದ ಎಷ್ಟಿದೆಯಪ್ಪ ಅಂದ್ರೆ ಇಪ್ಪತ್ತೈದು ಮೀಟರ್ ಇದೆ ಅಂತ. ಒಂದು ಉದ್ದ ಎಷ್ಟಿದೆಯಪ್ಪ ಅಂದ್ರೆ ಇಪ್ಪತ್ತೈದು ಮೀಟರ್ ಇದೆ. ಹಾಗಾದ್ರೆ ಅದು ಸುತ್ತಳತೆ, ಸುತ್ತಳತೆ ಅಂದ್ರೆ ಏನಪ್ಪ ಅಂದ್ರೆ ಕೂಡಿಸ್ಕೋಬೇಕು. ಎಲ್ಲವೂ ಏನಾಗಿರ್ತವೆ, ಇದು ಇಪ್ಪತ್ತೈದು ಆದ್ರೆ ಇದು ಇಪ್ಪತ್ತೈದು, ಇದು ಇಪ್ಪತ್ತೈದು ಇರ್ತದೆ. ಇಪ್ಪತ್ತೈದು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತೈದು ನಾಲ್ಕು ಬಾವುಗಳು ಇರ್ತಾವ ಅಂದ್ರೆ ಇಪ್ಪತ್ತೈದು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ನೂರು. ಹಾಗಾದ್ರೆ ಎಷ್ಟು ಮೀಟರ್ ಇರ್ತಾವಪ್ಪ ಅಂದ್ರೆ ಇಲ್ಲಿ ಅಬ್ಸರ್ವ್ ಮಾಡ್ಬೇಕು. ಇಲ್ಲಿ ಮೀಟರ್ ಇತ್ತಪ್ಪ ಅಂದ್ರೆ ಸುತ್ತಳತೆ ಕೂಡ ಮೀಟರ್ದಾಗನೇ ಹುಡುಕ್ಬೇಕು. ಒಮ್ಮೊಮ್ಮೆ ನೂರು ಕೊಟ್ಟು ಸೆಂಟಿಮೀಟರ್ ಅಂತ ಕೊಟ್ಟಿರ್ತಾನೆ ಅಥವಾ ಚದರ್ ಮೀಟರ್ ಅಂತ ಕೊಟ್ಟಿರ್ತಾನೆ. ಸುತ್ತಳತೆ ಒಳಗಡೆ ಇಲ್ಲಿ ಮೀಟರ್ ಇತ್ತಾ ಮೀಟರ್ದಾಗೆ ಆನ್ಸರ್ ಹಾಕ್ಬೇಕು, ಇಲ್ಲಿ ಸೆಂಟಿಮೀಟರ್ ಇತ್ತಾ ಸೆಂಟಿಮೀಟರ್ದಾಗೆ ಇರಬೇಕು, ಕಿಲೋಮೀಟರ್ ಇತ್ತಾ ಕಿಲೋಮೀಟರ್ದಾಗೆ ಇರಬೇಕು. ಒಂದು ವೇಳೆ ಅದೇ ವಿಸ್ತೀರ್ಣ ಆಗಿತ್ತಪ್ಪ ಅಂದ್ರೆ ಇಲ್ಲಿ ಮೀಟರ್ ಇತ್ತಪ್ಪ ಅಂದ್ರೆ ಚದರ್ ಮೀಟರ್, ಇಲ್ಲಿ ಸೆಂಟಿಮೀಟರ್ ಇತ್ತಪ್ಪ ಅಂದ್ರೆ ಚದರ್ ಸೆಂಟಿಮೀಟರ್, ಕಿಲೋಮೀಟರ್ ಇತ್ತಪ್ಪ ಅಂತಂದ್ರೆ ಚದರ್ ಕಿಲೋಮೀಟರ್ ವಿಸ್ತೀರ್ಣ. ಹ್ಞೂ ಈ ಥರ. ಅದಕ್ಕೆ ನೀವು ಪೂರ್ಣ ಚಾಪ್ಟರ್ನ ಹೇಳಿದ್ದೀನಿ, ಚಾಪ್ಟರ್ನ ನೋಡ್ಕೊಂಡಿದ್ರಪ್ಪ ಅಂದ್ರೆ ಇವೆಲ್ಲ ಕ್ವಶನ್ಸ್ಗಳು ಈಸಿ ಆಗ್ತವೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಹಾಂ ಭಿನ್ನ ರಾಶಿ ಇಪ್ಪತ್ನಾಲ್ಕು ಬೈ ಎಪ್ಪತ್ತೆರಡರ ಸರಳ ರೂಪ ಏನು ಅಂತೇಳಿ. ಸರಳ ರೂಪ ಅಂದ್ರೆ ಒಂದೇ, ಕನಿಷ್ಠ ರೂಪ ಅಂದ್ರೆ ಒಂದೇ, ಆದರ್ಶ ರೂಪ ಅಂದ್ರೆ ಒಂದೇ, ಸಂಕ್ಷಿಪ್ತ ರೂಪ ಅಂದ್ರೆ ಒಂದೇ. ಇವೆಲ್ಲವೂ ಒಂದೇ ಏನಾಗ್ತವಪ್ಪ ಅಂದ್ರೆ ಅರ್ಥಗಳನ್ನು ಸೂಚಿಸ್ತವೆ. ಹಾಗಾದರೆ ಸರಳ ರೂಪ ಅಂದ್ರೆ ಏನು? ಕರ್ತ ಹೊಡಿಬೇಕು. ಕರ್ತ ಹೊಡೀರಿ, ಇಪ್ಪತ್ನಾಲ್ಕು ಮತ್ತು ಎಪ್ಪತ್ತೆರಡರದ ಸರಳ ರೂಪ ಏನು? ಕರ್ತ ಹೊಡೆದಾಗ ಇಪ್ಪತ್ನಾಲ್ಕು ಒಂದೇ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಮೂರಲೆ ಎಪ್ಪತ್ತ ಎರಡು ಅಂತ ಕರಿತೀವಿ. ಡೈರೆಕ್ಟ್ ಇಪ್ಪತ್ನಾಲ್ಕರ ಮಗ್ಗಿ ಬಂದರೆ ಇಪ್ಪತ್ನಾಲ್ಕು ಮೂರಲೆ ಎಪ್ಪತ್ತೆರಡು, ಹಾಗಾದರೆ ಒನ್ ಬೈ ತ್ರೀ ಅಂತೇಳಿ ಕರಿತೀವಿ. ಒಂದು ವೇಳೆ ಇಪ್ಪತ್ನಾಲ್ಕು ಮತ್ತು ಎಪ್ಪತ್ತೆರಡನ್ನ ಮತ್ತು ನೀವು ನಿಮ್ಗೆ ಯಾವ ಮಗ್ಗಿ ಒಳಗಡೆ ಈಸಿ ಆಗ್ತದೆ ಅದ್ರ ಬಗ್ಗೆ ಹೊಡಿತೀರಿ. ಆರು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಆರು ಒಂದಲೇ ಆರು, ಇನ್ನು ಒಂದು ಉಳಿತದೆ, ಅದು ಹನ್ನೆರಡು ಆಯಿತು, ಆರು ಎರಡಲೆ ಹನ್ನೆರಡು. ನೆಕ್ಸ್ಟ್ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಇಪ್ಪತ್ನಾಲ್ಕರ ಮಗ್ಗಿ ಬರ್ಲಿಕ್ಕಂದ್ರೆ ಆರರ ಮಗ್ಗಿ ಹೊಡೆದ್ರು ಒನ್ ಬೈ ತ್ರೀನೇ ಅದು ಬರ್ತದೆ.
ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದರೆ ಯಾವುದೇ ಧನಾತ್ಮಕ ಸಂಖ್ಯೆಯ ಕನಿಷ್ಠ ಅಪವರ್ತನ ಏನಾಗಿರುತ್ತದೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ನೋಡ್ರಿ, ಯಾವುದೇ ಸಂಖ್ಯೆಯ ಧನಾತ್ಮಕ ಸಂಖ್ಯೆಯ ಕನಿಷ್ಠ ಅಪವರ್ತನ ಕನಿಷ್ಠ ಅಪವರ್ತನ ಎಲ್ಲಿಂದ ಆರಂಭ ಆಗ್ತವಪ್ಪ ಅಂದ್ರೆ ಒಂದರಿಂದ ಆರಂಭ ಆಗ್ತವೆ. ಒಂದರಿಂದನೇ ಅಪವರ್ತನಗಳು ಸ್ಟಾರ್ಟ್ ಆಗ್ತವೆ ಅನ್ನೋದಾದ್ರೆ ಅದು ಕನಿಷ್ಠ ಅಪವರ್ತನ ಒಂದು. ನೀವು ಯಾವುದೇ ಸಂಖ್ಯೆಗಳನ್ನು ಬರೀರಿ, ಈಗ ಒಂದು ನಾಲ್ಕರ ಅಪವರ್ತನಗಳನ್ನು ಬರೀರಿ ಅಂತ ಹೇಳಿದ್ನಪ್ಪ ಅಂದ್ರೆ ಒಂದು, ಎರಡು ಮತ್ತು ನಾಲ್ಕು ಅಂತ ಬರೀಬೇಕು. ಎಲ್ಲಿಂದ ಆರಂಭ ಮಾಡಿದ್ರೆ ನೀವು ಅಪವರ್ತನಗಳು ಒಂದು. ಈಗ ಒಂದು ಇಪ್ಪತ್ತೈದರ ಅಪವರ್ತನಗಳು ಬರೀರಿ ಅಂದ್ರೆ ಒಂದರ್ಲಿಂತ ಸ್ಟಾರ್ಟ್ ಮಾಡಬೇಕು. ಒಂದು, ನೆಕ್ಸ್ಟ್ ಐದು, ನೆಕ್ಸ್ಟ್ ಇಪ್ಪತ್ತೈದು ಯಾವ ಬಗ್ಗೆ ಹೋಗ್ತದೆ, ಯಾವ ಬಗ್ಗೆ ಹೋಗಂಗಿಲ್ಲ, ನೆಕ್ಸ್ಟ್ ಇಪ್ಪತ್ತೈದು. ಈ ಥರ ಅಪವರ್ತನಗಳನ್ನು ಏನು ಮಾಡಕಪ್ಪ ಅಂದ್ರೆ ಬರೆಯಕ ಸ್ಟಾರ್ಟ್ ಮಾಡಬೇಕು. ನೆಕ್ಸ್ಟ್ ಕ್ವಶನ್ಸ್, ಆಯತಗಣವನ್ನು ಸೂಚಿಸುವ ರೇಖಾಕೃತಿ ಚಿತ್ರ ಯಾವುದು? ಆಯತಗಣ, ಆಯತಗಣಗಳನ್ನು ಇವು ಎಲ್ಲವೂ ನೀವು ಏನು ಮಾಡಕಪ್ಪ ಅಂತೇಳಿ ಮೂರು ಆಯಾಮದ ಚಿತ್ರ ಪಾಠ ಐತಿಲ್ಲ, ಆಕೃತಿಗಳ ಪಾಠ, ಅದರ ಒಳಗಡೆ ಯಾವ್ಯಾವ ಚಿತ್ರಗಳು ಏನೇನು ಅದರ ಜಾಲಾಕೃತಿಗಳನ್ನು ಕೂಡ ನಾವು ಕೊಟ್ಟಿದ್ದಾನೆ, ಅವುಗಳೆಲ್ಲ ನೀವು ನೆನಪಿಟ್ಕೋಬೇಕು. ಆಯತಗಣ ಅಂದ್ರೆ ಇದು ಆಯತಗಣ, ಹೀಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್. ಇದು ಚೌಕಗಣ ಅಂತ ಕರಿತೀವಿ. ಸಿಲಿಂಡರ್ ಯಾವ ಥರ ಇದೆ, ಶಂಕು ಯಾವ ಥರ ಇದೆ, ಜೊತೆಗೆ ನಿಮ್ಗೆ ಅಲ್ಲಿ ಅವು ಕೂಡ ಜಾಲಾಕೃತಿಗಳ ಮೇಲೂ ಕ್ವಶನ್ಸ್ನ ಕೇಳಿದ್ದಾನೆ, ಅವು ಕೂಡ ಅಲ್ಲಿ ಚಿತ್ರ ನಿಮ್ಗೆ ಕ್ಲಿಯರಾಗಿ ಕೊಟ್ಟಿದ್ದಾನೆ, ನೋಡ್ಕೊಳ್ರಿ. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದರೆ ಕೆಳಗಿನವುಗಳಲ್ಲಿ ಬಣ್ಣ ಹಾಕಿದ ಭಾಗವನ್ನು ಒಂಬತ್ತನೆಯ ಐದು ಭಿನ್ನರಾಶಿಯಲ್ಲಿ ವ್ಯಕ್ತಪಡಿಸುವ ಚಿತ್ರ ಯಾವುದು ಅಂತ ಕ್ವಶನ್ಸ್ ಇದೆ. ಒಂಬತ್ತನೇ ಐದು ಛೇದ, ಇದು ಛೇದ, ಇದು ಅಂಶ, ಹಾಗಾದ್ರೆ ಒಂಬತ್ತನೇ ಐದು ಅಂತ ಓದ್ತೀವಿ. ಇದ್ರಾಗ ಟೋಟಲ್ ಎಲ್ಲದರಾಗೂ ಒಂಬತ್ತು ಭಾಗಗಳಿದಾವೆ, ಛೇದ ಎಲ್ಲವೂ ಒಂಬತ್ತು ಭಾಗ ಇದಾವೆ. ಒಂಬತ್ತರಾಗ ಐದು ಸೂಚಿಸುವಂಥ ಭಾಗ ಯಾವುದು? ಇಲ್ಲಿ ಒಂದು ಎರಡು ಮೂರು ನಾಲ್ಕನ್ನ ಫಿಲ್ ಮಾಡಿದ್ದಾರೆ, ಇದು ಅಲ್ಲ. ಇದರ ಒಂದು ಎರಡು ಮೂರು ಫಿಲ್ ಮಾಡ್ಯಾರ, ಇದು ಅಲ್ಲ. ಇದರ ಒಂದು ಎರಡು ಮೂರು ನಾಲ್ಕು ಐದು ಫಿಲ್ ಮಾಡ್ಯಾರ, ಹೌದಾ? ನೆಕ್ಸ್ಟ್ ಇದರ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಫಿಲ್ ಮಾಡ್ಯಾರ, ಹಾಗಾದ್ರೆ ಇದು ಅಲ್ಲ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ, ಒಂಬತ್ತನೆಯ ಐದು ಅಂತೇಳಿ. ಈ ಥರ ಕ್ವಶನ್ಸ್ಗಳನ್ನು ಏನು ಮಾಡ್ತಾನಪ್ಪ ಅಂದ್ರೆ ನಿಮ್ಗೆ ಎಕ್ಸಾಮ್ಸ್ನಲ್ಲಿ ಆ ಕ್ವಶನ್ಸ್ನ ಕೇಳ್ತಿರ್ತಿರ್ತಾನೆ. ಇವೆಲ್ಲ ಕ್ವಶನ್ಸ್ಗಳನ್ನು ನಿಮ್ಗೆ ಅಫಿಷಿಯಲ್ ಕ್ವಶನ್ಸ್ಗಳನ್ನ ತಗೊಂಡೆ ನಾನು ಇಲ್ಲಿ ಡಿಸ್ಕಸ್ನ ಮಾಡ್ತಾ ಇರ್ತಿರ್ತೀನಿ. ಈ ಥರ ಎಲ್ಲ ಪ್ರಶ್ನೆ ಪತ್ರಿಕೆಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯ ಆದಷ್ಟು ಎಲ್ಲವೂ ಸಿಂಪ್ಲೆಸ್ಟ್ ವೇದಲ್ಲಿನೇ ಹೇಳ್ಕೊತ ಹೋಗ್ತಿರ್ತೀನಿ. ಎರಡು ಸಾವಿರದ ಹದಿನೇಳರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಶ್ನೆ ಪತ್ರಿಕೆ ತನಕ ನಾನು ನಿಮ್ಗೆ ಬಿಡಿಸಿ ಕೊಡ್ತೀನಿ. ಓಕೆ, ಇದು ಒಂದೇ ವಿಷಯ ಅಲ್ಲ, ವಿಜ್ಞಾನ ಹೇಳಿದ್ದೀನಿ, ಕನ್ನಡನೂ ಹೇಳಿಸ್ತೀನಿ. ಈಗ ಒಬ್ಬರು ಕನ್ನಡ ಟೀಚರ್ಸ್ಗಳು ಹೇಳ್ತಾರೆ, ಏನಪ್ಪ ಅಂದರೆ ಗಣಿತ ಅಂತೂ ನಾನೇ ಹೇಳ್ತಿರ್ತಿರ್ತೀನಿ. ಎಲ್ಲವೂ ಸಬ್ಜೆಕ್ಟ್ಗಳನ್ನು ನಾನು ಕವರ್ ಮಾಡಿ ಕೊಡ್ತೀನಿ. ಓಕೆ, ಧನ್ಯವಾದಗಳು.